ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಸೋಮವಾರದಿಂದ ಮಾರ್ನಿಂಗೇ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಯಶು ಸ್ನಾನ ಮಾಡ್ಕೊಂಡಿದ್ದಾಳೆ. ತಲೆ ಸ್ನಾನ ಮಾಡ್ಕೊಂಡಿಲ್ಲ, ಸ್ವಲ್ಪ ಗಾಯ ಒಣಗಲಿ ಅಂತ ತಲೆ ಸ್ನಾನ ಮಾಡ್ಕೊಂಡಿಲ್ಲ, ಹಾಗೆ ಬಿಟ್ಟಿದ್ದೀವಿ. ಮೈ ಸ್ನಾನ ಮಾಡಿ ಈ ರೀತಿಯಾಗಿ ಬಟ್ಟಿಡ್ಬೇಕಂತೆ. ಪಾಪಕ್ಕೆ ಚಿಕ್ಕದಾಗಿ ಬಟ್ಟಿಡ್ತೀವಿ ನೋಡಿ, ಹಂಗೆ ಬಟ್ಟಿಡ್ಬೇಕಂತೆ. ಚಿನ್ನಿ ಹಾಯ್ ಮಾಡು. ಇವತ್ತು ತುಂಬ ಕೆಲಸ ಇದೆ ಫ್ರೆಂಡ್ಸ್. ನಾನು ಸಹಿತ ಎಣ್ಣೆ ಹಚ್ಕೊಂಡಿದ್ದೆ, ಕೊಬ್ಬರಿ ಎಣ್ಣೆ ಹಚ್ಕೊಂಡಿದ್ದೆ. ಕಣ್ಣೆಲ್ಲ ಉರಿ ಬರ್ತಿತ್ತಲ್ವ, ಅದಕ್ಕೆ ಕೊಬ್ಬರಿ ಎಣ್ಣೆ ಎಲ್ಲ ಹಚ್ಕೊಂಡಿದ್ದೆ. ತಲೆ ಸ್ನಾನ ಮಾಡಬೇಕು, ಗೀಜರ್ ಆನ್ ಮಾಡಿದ್ದೀನಿ. ಪಾಪಗೂ ಸಹಿತ ಎಣ್ಣೆ ಹಚ್ಚಿ ಇವತ್ತು ಫುಲ್ಲು ಪಾಪುಗೆ ಎಣ್ಣೆ ಸ್ನಾನ ಮಾಡಿಸ್ಬೇಕಾಗುತ್ತೆ. ಮತ್ತು ಫ್ರೆಂಡ್ಸ್, ಪಾಪುಗೆ ಯಾವುದು ಪ್ರಾಡಕ್ಟನ್ನು ಅಪ್ಲೈ ಮಾಡ್ತೀರಾ ಅಂತ ಕೇಳಿದ್ರಿ. ಎಷ್ಟೋ ಜನ ಕೇಳಿದ್ದೀರಾ ಪಾಪಕ್ಕೆ ಶಾಂಪೂ ಯಾವುದು, ಬೇಬಿ ಸೋಪ್ ಯಾವುದು ಅಪ್ಲೈ ಮಾಡ್ತೀರಾ ಅಂತ ಹೇಳ್ತಾ ಹೋಗ್ತೀನಿ. ಪಾಪುಗೆ ಇವತ್ತು ಹೇಗಿದ್ರು ಸ್ನಾನ ಮಾಡಿಸ್ಬೇಕಲ್ವ, ಅದಕ್ಕೆ ನನ್ನ ಹಸ್ಬೆಂಡು ಸಹಿತ ಡ್ಯೂಟಿಯಿಂದ ಬಂದು ಟಿಫನ್ ತಿಂತಾ ಇದ್ದಾರೆ. ಪುಳಿಯೋಗರೆ ಚೆನ್ನಾಗಿದ್ದೀನಿ.
ಹೌದು, ಸೂಪರ್.
ಟಿಫನ್ ತಿಂತಾ ಇದ್ದಾರೆ. ಅವ್ರದ್ದು ಸಹಿತ ಡ್ಯೂಟಿ ಬೇಗ ಮುಗೀತು. 11:45ಗೆ ಡ್ಯೂಟಿ ಮುಗಿಸ್ಕೊಂಬಂದಿದ್ದಾರೆ. ಇನ್ನೂ ಬೇಗ ಬರ್ತಾರೆ. ಇವತ್ತು ಸ್ವಲ್ಪ ಪಾಪುಗೆ ಬಾದಾಮಿ ಆಯಿಲೆಲ್ಲ ತೊಗೊಂಬಂದಿದ್ರಲ್ವ, ಅಂಗಡಿಗೆಲ್ಲ ಹೋಗಿ ಬರೋತ್ತಿಗೆ ಸ್ವಲ್ಪ ಲೇಟ್ ಆಯಿತು. ಓಕೆ ಬನ್ನಿ ಫ್ರೆಂಡ್ಸ್, ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಹೊಸ್ದಾಗಿ ಏನಾದರೂ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಹಿತ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಹೊಸ್ದಾಗಿ ಎಷ್ಟೋ ಜನ ನೋಡ್ತಾ ಇರ್ತೀರಾ, ಲೈಕೇ ಮಾಡೋದಿಲ್ಲ. ನೀವು ನೋಡ್ತಿರ್ಬೋದು ಫ್ರೆಂಡ್ಸ್, ಆ ರೂಮ್ ಎಷ್ಟೊಂದು ಇದಾಗಿದೆ ಅಂತ, ಫುಲ್ಲು ಮೆಸ್ಸಿ ಆಗಿಬಿಟ್ಟಿದೆ. ಇವಾಗ ರಂಗ ಬಂದು ಟಿಫನ್ ತಿಂದಾದಮೇಲೆ ಕ್ಲೀನ್ ಮಾಡಿಕೊಡ್ತೇನೆ. ತುಂಬ ಗಲೀಜಾಗ್ಬಿಟ್ಟಿದೆ. ನೈಟೆಲ್ಲ ಹಾಗೆ ನಾನು ಮಲ್ಕೊಂಡಿರೋದಿಲ್ಲ ಅಲ್ವಾ, ಜಾಗರಣೆ ಮಾಡ್ತಾ ಇರ್ತೀನಿ, ಪಾಪನೂ ನೋಡ್ಕೊತಾ ಇರ್ತೀನಿ. ಬಟ್ಟೆ ಎಲ್ಲ ಅಲ್ಲಲ್ಲೇ ಇದೆ. ಮತ್ತು ಯಶುನೂ ಸಹಿತ ಅದು ಇದು ತಿಂದು ಅಲ್ಲಿ ಇಲ್ಲಿ ಗಲೀಜು ಮಾಡಿಬಿಟ್ಟಿದ್ದಾಳೆ ನೋಡಿ, ಎಲ್ಲ ಗಲೀಜು ಮಾಡಿದ್ದಾಳೆ. ಬೆಳಗ್ಗೆ ಸ್ವಲ್ಪ ಬಿಸ್ಕೆಟೆಲ್ಲ ತಿಂದಳು. ರೂಮೆಲ್ಲ ಫುಲ್ಲು ಗಲೀಜಾಗಿದೆ. ಇವಾಗ ನನ್ನ ಹಸ್ಬೆಂಡ್ ಇದೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಟ್ರೆ ನಾನು ಆರಾಮ್ಸಾಗಿ ಸ್ನಾನ ಮಾಡ್ಕೊಂಡು ಪಾಪಗೂ ಸ್ನಾನ ಮಾಡಿ ಇಬ್ಬರು ಸಹಿತ ಮಲ್ಕೊಳ್ಳೋದಷ್ಟೇ. ನೈಟೆಲ್ಲ ನಿದ್ದೆ ಇಲ್ಲ ಫ್ರೆಂಡ್ಸ್, ಕಣ್ಣೆಲ್ಲ ತುಂಬ ನೋವ್ತಾ ಇದೆ. ಜಾಸ್ತಿ ಹೊತ್ತು ಮಲ್ಕೋಬೇಕು, ಬೆಳಗ್ಗೆ ಹೊತ್ತು ಜಾಸ್ತಿ ಮಲ್ಕೊಳ್ಳೋಣ ಅಂತ ಅನ್ನಿಸ್ತಾ ಇದೆ ನನಗೆ. ಬೆಳಗ್ಗೆ ಹೊತ್ತು ಮಲ್ಕೊಳ್ಳೋದು ಅಂದರೆ ಆಗೋದೇ ಇಲ್ಲ, ಆದರೆ ಏನು ಮಾಡೋದು, ರಾತ್ರಿ ಹೊತ್ತು ನಿದ್ದೆ ಇರೋದಿಲ್ಲ ಅಲ್ವಾ, ಅದಕ್ಕೋಸ್ಕರನೇ ಇವಾಗ ನಾನು ಬೆಳಗ್ಗೆ ಹೊತ್ತು ಮಲ್ಕೋಬೇಕಾಗುತ್ತೆ. ಇವಾಗ ಆಲ್ಮೋಸ್ಟ್ 12 o'clock ಆಗ್ತಾ ಬರ್ತಾ ಇದೆ ಅಲ್ವಾ, ಚೆನ್ನಾಗಿ ಸ್ನಾನ ಮಾಡ್ಕೊಂಡು ಮಲ್ಕೊಬಿಡ್ತೀವಿ. ನಾನು ಪಾಪು ಇಬ್ಬರು ಸಹಿತ ಮಲ್ಕೊಂಡ್ಬಿಡ್ತೀವಿ. ಯಶು ಯಾಕೋ ಅಳ್ತಾ ಇದ್ದಾಳೆ. ಓಕೆ, ವ್ಲಾಗನ್ನು ಕಂಟಿನ್ಯೂ ಮಾಡೋಣ ಫ್ರೆಂಡ್ಸ್. ಇಡ್ಲಿ ತಂದೇನ ಮಾಮ? ಪ್ಲೇಟ್ ಕೊಡಪ್ಪ ಒಂದು.
ಏನು
ಏನೇ ಬಾ ಯಶಿಗೆ ನನಗೆ ಇಡ್ಲಿ ಅಲ್ಲ ನಮ್ಮ. ಹಾಂ ಹ್ಞೂ ಹ್ಞೂ ಹಾಕ್ಲಾ? ಎಲ್ಲಿ ತಂದಪ್ಪ? ಅದೇ KT ಹೋಟ್ಲಲ್ಲ, ಚೆನ್ನಾಗೈತೆ, ಬಿಸಿ ಬಿಸಿಯಾಗಿದೆ ಇಡ್ಲಿ. ಹಾಂ, ರೈಸ್ ತಿಂದಿದ್ದೆ ಸ್ವಲ್ಪ, ಇಡ್ಲಿ ಯಶು ತಿಂತೀನಿ ಅಂದ್ಲಲ್ವ, ಯಶಿಗೆ ನನಗೆ ಒಂದೇ ಒಂದು ತಿನ್ಕೋತೀನಿ ಸಾಕು ನಾನು. ಏನೇ ಸ್ಕ್ರೂ ಡ್ರೈವರು ನೋಡಿ ಎಲ್ಲಿಕ್ಕಿದ್ದೀನಿ. ಚಟ್ನಿನಾ? ಅದರೊಳಗೆ ಮೇಲಿರ್ಬೋದು ನೋಡು.
ಮೊನ್ನೆ ಚೂಡಾಣಿ ತೆಗ್ದಿತ್ತ? ಯಾಕೆ ಶಿವರಾಣಿ
ತೋಚಿನಿ.
ಸ್ಕೂಟರ್ ಕಟ್ಟವನಿ, ಸ್ಕೂಟರ್ ಇಟ್ಕೊಳ್ಳೋದು ಇಲ್ಲಾಂದ್ರೆ ಅದು ಆಗಕ್ಕಾಗಲ್ಲ.
ನಮ್ಮಲ್ಲೇ ಒಂದು ಇತ್ತಲ್ಲೇ.
ಹಾಂ, ಮೇಲೆ ಇದರಲ್ಲಿ.
ಬಾ, ಇದು ಬೇಕಾ? ಬಾಯಿ ಕಡೆ ನಿಂಗೆ ಕಾಣ್ತಾ ಇಲ್ಲ. ಇಡ್ಲಿ ಸಾಂಬಾರು ಬೇಕಾ ನಿಂಗೆ? ಹಾಂ, ಹ್ಞೂ ಸರಿ. ಹಬ್ಬ ಹಬ್ಬ ಕಾಣ್ತಿದೆಯಾ?
ಸಾಂಬಾರು.
ಹಾಕ್ಲಾ? ಗೊಜ್ಜೈತೆ ಹಾಕು, ಚೆನ್ನಾಗೈತಂದು ನೋಡು. ತಿನ್ನಿಸ್ಲಾ? ಯಶಿಗೆ ಫಸ್ಟ್ ಇಡ್ಲಿ ತಿನ್ನಿಸ್ತೀನಿ ಫ್ರೆಂಡ್ಸ್. ದೊಡ್ಡ ದೊಡ್ಡದಿದೆ, ಚೆನ್ನಾಗಿ ಮಾಡ್ತಾರೆ ಅಲ್ಲಿ. ಹ್ಞೂ ತಗೋ. ಏನಾದ್ರು ಮನೇಲಿ ಇಷ್ಟ ಆಗಿಲ್ಲ ಅಂತಂದರೆ ನಾನು ಹೋಟ್ಲಲ್ಲೇ ತರಿಸೋದು, ಇಡ್ಲಿ ಚೆನ್ನಾಗಿರುತ್ತೆ ಅಲ್ಲ ನಮ್ಮ ಯಶು ನೋಡಿ. ತಿಂತಿದೀಯಾ ಇಲ್ಲ? ಹ್ಞೂ ತಿನ್ನು. ಚೆನ್ನಾಯ್ತಾ? ಹಾಂ ಚೆನ್ನಾಯ್ತಾ? ಪಾಪನೂ ಸಹಿತ ಮಲ್ಕೊಂಡಿದ್ದಾಳೆ. ಚೆನ್ನಾಯ್ತಾ? ಹಾಂ ತಿನ್ನು ಬೇಗ ಬೇಗ. ಸಾಫ್ಟಾಗಿದೆ ಮಾತ್ರ. ನಾನು ತಿಂದಿದ್ದೆ ಅನ್ನ ಜೀರಿಗೆ ಸಾಂಬಾರು ತಿಂದಿದ್ದೆ. ನೀರ ಇವಾಗ ಒಂದು ತಿಂದು ಸ್ನಾನಕ್ಕೆ ಹೋಗ್ಬಿಡ್ತೀನಿ, ಸಿಗ್ತೇನೆ.
ಇಲ್ಲ, ಸ್ಕೂಟರ್ ಕೆಲಸ ಯಾಕೆ ಗೊತ್ತಾ? ಹೊಸ ಹೊಸ ಮನೇಲಿ ಹಾಳಾಗೋಗ್ತದೆ.
ಮತ್ತೀಗ ಉಡಿಕೊಡ್ಲಾ?
ಇಲ್ಲ ಇಲ್ಲ.
ಬಲಗಡೆ ಚುಟೀನಿ ಬಾಲೆಯ ಹುಟೀನಿ ಬಾಲೆಯೇ ಮುನ್ನೆರದು ಬಗಲಾಗಿ ಅರಳಿದವರೋಗಿ ಕಾರದಲ್ಲಿ ಅರಳಿದ ತಲೆಗೆ. ಆಯ್ತು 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 ಆಯ್ತು. ಓಕೆ, ಇಲ್ಲಿ ನೀವು ನೋಡ್ತಿರ್ಬೋದಲ್ಲ ಫ್ರೆಂಡ್ಸ್, ಅಮ್ಮ ಸಾಂಗ್ ಹೇಳ್ಕೊಂಡು ಇದು ಮಾಡ್ತಾ ಇದ್ದಾರೆ. ನನಗೆ ಪಾಪು ಮಲಗಿಸ್ಬೇಕಾದ್ರೆ ಒಂದು ಸ್ವಲ್ಪ ತೊಂದರೆ ಅನಿಸುತ್ತೆ, ನನಗೆ ಹಾಡೇ ಬರೋದಿಲ್ಲ, ಏನೇನಾದ್ರು ಒಂದು ಹೇಳ್ತಾ ಇರ್ತೀನಿ. ನನಗೆ ಅಮ್ಮರು ಹೇಳ್ತಾರೆ ಅಲ್ವಾ, ಜೋಜೋ ಲಾಲಿ ಮತ್ತು ಏನೇನಾದ್ರು ಹೇಳ್ತಾ ಇರ್ತಾರಲ್ವ, ಅದೆಲ್ಲ ಹೇಳೋದಕ್ಕೆ ಬರೋಲ್ಲ. ಅಮ್ಮಂತ ಸ್ವಲ್ಪ ನೋಡಿ ನೋಡಿ ಹಂಗೆ ಕಲ್ತ್ಕೊಂಡಿದ್ದೀನಿ. ಅಮ್ಮ ನಗ್ತಾ ಇರ್ತಾರೆ, ಯಾವ್ಯಾವುದಕ್ಕೂ ಏನೇನೋ ಸೇರಿಸಿ ಹೇಳ್ತಾ ಇದೆಯಲ್ಲಮ್ಮ ಹಂಗಲ್ಲ ಅಂತ ನಗ್ತಾ ಇರ್ತಾರೆ ಅಮ್ಮ. ನನಗೆ ಬರೋವಷ್ಟು ಹೇಳ್ತಾ ಇರ್ತೀನಿ, ಮತ್ತಿಲ್ಲ ಅಂತಂದರೆ ಬರಲಿಲ್ಲ ಅಂತಂದರೆ ಏನೇನೋ ಸೇರಿಸ್ಕೊಂಡು ಹೇಳ್ತಾ ಇರ್ತೀನಿ. ಅವಳು ಮಲ್ಕೋಬೇಕಲ್ವ, ಹಾಡು ಹೇಳಿದರೆ ಮಲ್ಕೊಂಬಿಡ್ತಾಳೆ. ನಮ್ಮಮ್ಮ ಹಾಡು ಹೇಳಿ ಹೇಳಿ ರೂಢಿ ಮಾಡಿಸ್ಬಿಟ್ಟಿದ್ದಾಳೆ. ಹಾಡು ಹೇಳಿದ್ರೆ ಮಾತ್ರ ಸ್ವಲ್ಪ ಚೆನ್ನಾಗಿ ಮಲ್ಕೋತಾಳೆ. ಅದೊಂದು ನನಗೆ ಬರೋದಿಲ್ಲ ಫ್ರೆಂಡ್ಸ್, ಹಾಡು ಹೇಳೋದು ಅಂದರೆ ಬರೋದೇ ಇಲ್ಲ. ಏನೇನಾದ್ರು ಮಧ್ಯೆ ಮಧ್ಯೆ ಸೇರಿಸಿ ಹಾಡು ಹೇಳಿಸ್ತಾ ಇರ್ತೀನಿ. ಇವಾಗ ಎಣ್ಣೆನ ಅಪ್ಲೈ ಮಾಡ್ತಾ ಇದ್ದಾಳೆ ಅಮ್ಮ. ಎಣ್ಣೆ ಯಾವ್ದು ಎಣ್ಣೆ ಅಂತಲೂ ಸಹಿತ ಆಮೇಲೆ ನಾನು ಹೇಳ್ತಾ ಹೋಗ್ತೀನಿ, ಪ್ರಾಡಕ್ಟು ಲಾಸ್ಟಲ್ಲಿ ಹೇಳ್ತಾ ಹೋಗ್ತೀನಿ ಯಾವ್ಯಾವ ಪ್ರಾಡಕ್ಟ್ ಅಪ್ಲೈ ಮಾಡ್ತೀವಿ ಅಂತ. ಚೆನ್ನಾಗಿ ಆಯಿಲ್ ಅಪ್ಲೈ ಮಾಡಿದಷ್ಟು ಮಕ್ಕಳು ಸ್ಕಿನ್ನು ತುಂಬ ಚೆನ್ನಾಗಿ ಸಾಫ್ಟ್ ಅನಿಸುತ್ತೆ, ತುಂಬ ಗ್ಲೋನೆಸ್ಸಾಗಿ ಬರ್ತಾರೆ ಅಂತಲೇ ಹೇಳ್ಬೋದು. ಮಗುನೂ ಸಹಿತ ಈ ಟೈಮಲ್ಲಿ ಎಣ್ಣೆ ಅಪ್ಲೈ ಮಾಡೋದ್ರಿಂದ ಮಗು ಚೆನ್ನಾಗಿ ಗುಂಡು ಗುಂಡಕ್ಕಾಗ್ತವೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರನೇ ಚೆನ್ನಾಗಿ ಆಯಿಲ್ ಅಪ್ಲೈ ಮಾಡಿ ಬಿಸಿ ಬಿಸಿ ಸ್ನಾನ ಮಾಡಿಸ್ಬೇಕಾಗುತ್ತೆ. ನಮಗೆ ಯಶು ಈ ಟೈಮಲ್ಲಿದ್ದಾಗ ಇದು ನೀಲಗಿರಿ ಸೊಪ್ಪನ್ನು ತರಿಸಿ ಸ್ನಾನ ಮಾಡಿಸಿದ್ವಿ ಫ್ರೆಂಡ್ಸ್. ಈ ಸರಿ ನೋಡಬೇಕು ಇದೆಯಾ ಇಲ್ವಾ ಅಂತ ಗೊತ್ತಿಲ್ಲ. ಯಶು ಇದು ಚೆನ್ನಾಗಿತ್ತು. ಮತ್ತು ಡೆಲಿವರಿ ಟೈಮಲ್ಲಂತೂ ದಿನಾ ನೀಲಗಿರಿ ಸೊಪ್ಪಲ್ಲಿ ಸ್ನಾನ ಮಾಡ್ತಾಯಿದ್ವಿ. ನೀಲಗಿರಿ ಸೊಪ್ಪಲ್ಲಿ ಸ್ನಾನ ಮಾಡಿಸೋದ್ರಿಂದ ಯಾವುದೇ ರೀತಿಯ ನೆಗಡಿ ಕೆಮ್ಮು ಬರೋದಿಲ್ಲ, ತುಂಬ ಚೆನ್ನಾಗಿ ಇರುತ್ತೆ. ಚೆನ್ನಾಗಿ ಬಾಡಿ ಎಲ್ಲ ಸ್ಮೆಲ್ ಬರುತ್ತೆ ಅಂತಲೇ ಹೇಳ್ಬೋದು. ತರಿಸ್ಬೇಕು. ಇಲ್ಲೇ ನಮ್ಮ ಮನೆ ಹತ್ರ ನೀಲಗಿರಿ ಮರಗಳಿದ್ವು, ಇವಾಗ ಏನೋ ಇದೆಯೋ ಏನೋ ಗೊತ್ತಿಲ್ಲ, ಕೇಳಿ ತರಿಸ್ತೀನಿ. ತರಿಸಿ ಬಿಸಿನೀರಿಗೆ ಹಾಕಿಸಿದ್ರೆ ತುಂಬ ಚೆನ್ನಾಗಿ ಇರುತ್ತೆ. ಇವಾಗ ನೋಡಿ ಅಮ್ಮ ಚೆನ್ನಾಗಿ ಅಪ್ಲೈ ಮಾಡಿ ಮೈ ಕೈ ಎಲ್ಲ ಚೆನ್ನಾಗಿ ಇದು ಮಾಡ್ತಾ ಇದ್ದಾರೆ, ನೀವುಳ್ತಾ ಇದ್ದಾರೆ. ಈ ಟೈಮಲ್ಲಿ ಕೈ ಕಾಲು ಎಲ್ಲ ಹಾಗೆ ಮಡಿಚ್ಕೊಂಡು ಮಲ್ಕೋತಾರಲ್ವ, ಚೆನ್ನಾಗಿ ನೀವುಳಿ ಇದು ಮಾಡೋದ್ರಿಂದ ಅವ್ರಿಗೂ ಸಹಿತ ಮೈಕೈ ನೋವೆಲ್ಲ ಹೋಗುತ್ತೆ. ಅಮ್ಮ ಅದೆಲ್ಲ ಮಾಡ್ತಾ ಇದ್ದಾರೆ. ಮೂಗುನು ಸಹಿತ ಎತ್ತಿದ್ರು. ಮೂಗು ಏನಾದ್ರು ಕೆಳಗಡೆ ಮತ್ತು ಅಗಲವಾಗಿದ್ದರೆ ಮೂಗೇ ಇಲ್ಲ ಸ್ವಲ್ಪ ಕೆಳಗಡೆ ಇದೆ ಅಂತಂದರೆ ಮೂಗು ಸಹಿತ ಎಣ್ಣೆಲೇ ಈ ಟೈಮಲ್ಲೇ ನೀಳ್ಬೇಕಾಗುತ್ತೆ. 3 ತಿಂಗಳೊಳಗಡೆ ನೀವು ಮೂಗೆಲ್ಲ ಸರಿ ಮಾಡ್ಕೊಂಡು ಮತ್ತು ಕೈ ಕಾಲು ಏನಾದ್ರು ಒಂಚೂರು ಇದಾಗಿದ್ದರೆ ಎಲ್ಲ ಸರಿ ಮಾಡಿಕೊಂಡ್ರೆ ಈ ಟೈಮಲ್ಲೇ ಚೆನ್ನಾಗಿ ಇದಾಗುತ್ತೆ. ಆಮೇಲೆ ಸ್ವಲ್ಪ ಇದು ಬಲ್ತಿರುತ್ತೆ ಅಲ್ವಾ, ಮಕ್ಕಳು ಬಲ್ತಾರೆ ಅಲ್ವಾ, ಆಗ ಆಗೋದಿಲ್ಲ. ನೀವೇನೇ ನೀಳಿದ್ರು ಸಹಿತ ಆಗೋದಿಲ್ಲ. ಈ ಟೈಮಲ್ಲೇ ಏನೇ ಮಾಡೋದಾದ್ರೂ ಮೂಗೆಲ್ಲ ಎತ್ತೋದಾದರೂ ಈ ಟೈಮಲ್ಲೇ ಎತ್ತಬೇಕಾಗುತ್ತೆ. ನಮ್ಮ ಪಾಪದು ಸಹಿತ ಈ ಟೈಮಲ್ಲೇ ಇದು ಮಾಡ್ತಾಯಿದ್ದೀವಿ. ರಂಗನ ಥರ ಮೂಗಿದೆ ಸ್ವಲ್ಪ, ಅವಳು ರಂಗನ ಥರ ಫೇಸ್ ಕಟ್ ಅಂತಲೇ ಹೇಳ್ಬೋದು. ಇನ್ನೊಂದು ಸ್ವಲ್ಪ ದಿನದಲ್ಲೇ ನಾವು ಸಹಿತ ಪಾಪದ ಫೇಸನ್ನು ರಿವೀಲ್ ಮಾಡ್ತೀವಿ. ಇವಾಗ ಪಾಪದು ಸಹಿತ ಚೆನ್ನಾಗಿ ಬಿಸಿ ಬಿಸಿ ಸ್ನಾನ ಮಾಡಿಸಿದ್ದಾಯ್ತು ಫ್ರೆಂಡ್ಸ್. ನಂದು ಅಷ್ಟೇ ಚೆನ್ನಾಗಿ ಬಿಸಿ ಸ್ನಾನ ಫಸ್ಟು ನಾನೇ ಮಾಡ್ಕೊಂಬಂದುಬಿಟ್ಟಿದ್ದೆ. ಇದು ಕೊಡ್ತಾಯಿದ್ವಿ, ಸಾಂಬ್ರಾಣಿ ಹೊಗೆ ಕೊಡ್ತಾಯಿದ್ದೀವಿ. ಸಾಂಬ್ರಾಣಿ ಹೊಗೆ ಸ್ವಲ್ಪ ನೋಡಿ ಈ ರೀತಿಯಾಗಿ ಕೊಡ್ತಾಯಿದ್ವಿ. ಸಾಂಬ್ರಾಣಿ ಹೊಗೆ ಕೊಡೋದ್ರಿಂದ ಕೂದಲು ಬೇಗನೆ ಒಣಗುತ್ತೆ, ಚೆನ್ನಾಗಿರುತ್ತೆ. ಮನೆಗೆಲ್ಲ ಸಾಂಬ್ರಾಣಿ ಹೊಗೆ ಹಾಕೋದ್ರಿಂದ ಸೊಳ್ಳೆ ಮತ್ತು ಚಿಕ್ಕ ಚಿಕ್ಕದು ಕ್ರಿಮಿಕೀಟ ಅದ್ಯಾವುದು ಬರೋದಿಲ್ಲ. ಅದಕ್ಕೋಸ್ಕರನೇ ಸಾಂಬ್ರಾಣಿ ಹೊಗೆ ಹಾಕ್ತಾರೆ. ಕೆಳಗಡೆ ಒಂದು ಬುಟ್ಟಿ ಥರ ಇಡಬೇಕಿತ್ತು, ಅದೇ ಯಾವುದೂ ಇಲ್ಲ ನಮ್ಮ ಮನೇಲಿ ಬುಟ್ಟಿ ಥರ. ಅದೇ ನೋಡ್ತಾ ಇದ್ದೀನಿ ಯಾವುದು ಹಾಕೋದು ಕೆಳಗಡೆ ಬುಟ್ಟಿ ಥರ ಅಂತ ಯೋಚನೆ ಮಾಡ್ತಾ ಇದ್ದೆ. ಇವಾಗ ಸದ್ಯಕ್ಕೆ ಪಾಪುಗೆ ತಲೆಗೆ ಸಾಂಬ್ರಾಣಿ ಹೊಗೆ ಕೊಡ್ತಾ ಇದ್ದೀವಿ. ಅವಳಂತೂ ಸ್ನಾನ ಮಾಡಿದ ತಕ್ಷಣವೇ ಚೆನ್ನಾಗಿ ಮಲ್ಕೊಂಡ್ಬಿಡ್ತಾಳೆ, ಅದೊಂದು ಖುಷಿ ಆಗುತ್ತೆ. ನಾನು ಅಷ್ಟೇ ತಲೆ ಸ್ನಾನ ಮಾಡ್ಕೊಂಬಂದಿದ್ದೀನಿ, ಎಷ್ಟೊತ್ತಿಗೆ ಪಾಪು ಮಲಗಿಸಿ ಮಲ್ಕೊಬಿಡೋಣ ಅಂತ ಅನ್ನಿಸ್ತಾ ಇದೆ. ಈಗ ನೋಡಿ ಕೆಳಗಡೆ ಈ ರೀತಿಯಾಗಿ ಬೋಂಡ ಮಾಡ್ತಾರಲ್ವ, ಅದನ್ನೇ ತರಿಸಿ ಇಟ್ಟಿದ್ದೀನಿ, ಚೆನ್ನಾಗಿ ಬರ್ತಾಯಿದೆ ನೋಡಿ. ಈ ರೀತಿಯಾಗಿ ಇಡ್ತಾ ಇದ್ದೀನಿ. ಇನ್ನೇನು ಮಾಡೋದು, ಸಿಟಿಲೆಲ್ಲ ಸಿಗೋದಿಲ್ಲ ಅಲ್ವಾ, ಹಳ್ಳಿ ಕಡೆ ಆದರೆ ಏನಾದ್ರು ಮಂಕ್ರಿ ಏನಾದ್ರು ಇಡ್ಬೋದು, ಚೆನ್ನಾಗಿರುತ್ತೆ. ಹಳ್ಳಿ ಕಡೆ ಆದರೆ, ಸಿಟಿ ಕಡೆ ಆದರೆ ಏನೂ ಸಿಗೋದಿಲ್ಲ. ಇದನ್ನೇ ಐಡಿಯಾ ಮಾಡಿ ನಾನು ಬೋಂಡ ಮಾಡ್ತೀವಿ ನೋಡಿ, ಅದನ್ನೇ ಇಟ್ಟಿದ್ದೀನಿ. ಓಕೆ ಫ್ರೆಂಡ್ಸ್, ಬನ್ನಿ ಪಾಪುಗೆ ಈಗ ಚೆನ್ನಾಗಿ ಹೊಗೆ ಕೊಟ್ಟಿದ್ದಾಯಿತು. ಈಗ ನಾನು ಸಹಿತ ಸ್ವಲ್ಪ ಹೊಗೆ ತಗೊಂಡು ಮಲ್ಕೊಳ್ಳೋದಷ್ಟೇ. ಇಬ್ಬರು ಸಹಿತ ಹಾಲು ಕುಡಿತೀನಿ ಫ್ರೆಂಡ್ಸ್. ನನಗೆ ಇತ್ತೀಚೆಗೆ ಬಾಯಾರಿಕೆ ಜಾಸ್ತಿ ಆಗ್ತಾ ಇರುತ್ತೆ ಅಲ್ವಾ, ಹಾಲನ್ನು ಈ ಟೈಮಲ್ಲಿ ಕುಡಿಬೇಕಾಗುತ್ತೆ. ನೀವು ಎಷ್ಟು ಚೆನ್ನಾಗಿ ಹಾಲು ಕುಡಿತೀರ ನೋಡಿ. ಮಗುಗೂ ಸಹಿತ ಫೀಡಿಂಗ್ ಮಾಡಿಸೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಲು ಸ್ವಲ್ಪ ಗಟ್ಟಿಯಾಗಿ ಕುಡ್ಕೊಂಬಿಡಿ, ತೆಳುವಾಗಿ ಕುಡಿದ್ಬಿಟ್ರೆ ಏನು ಪ್ರಯೋಜನ ಆಗೋದಿಲ್ಲ. ಗಟ್ಟಿಯಾಗಿ ಕುಡಿದ್ರೆ ಚೆನ್ನಾಗಿರುತ್ತೆ. ಮಗುನೂ ಸಹಿತ ಚೆನ್ನಾಗಿ ಹೆಲ್ದಿಯಾಗಿ ಬೆಳೀತವೆ ಅಂತಲೇ ಹೇಳ್ಬೋದು. ಯಶು ನೋಡಿ ಅವ್ಳ ಪಪ್ಪನ ಇಟ್ಕೊಂಡು ಎಷ್ಟು ಡ್ಯಾನ್ಸ್ ಮಾಡ್ತಿದ್ದಾಳೆ ಅಂತ. ಅವಳದಂತೂ ತುಂಬ ತರಲೆ ಆಗಿಬಿಟ್ಟಿದೆ ಫ್ರೆಂಡ್ಸ್ ಇತ್ತೀಚೆಗೆ. ಪಾಪನ ಮುಟ್ಟೋದು ಅದೆಲ್ಲ ಮಾಡ್ತಾ ಇರ್ತಾಳೆ. ಇವಾಗ ಮಧ್ಯಾಹ್ನ ಆಗ್ತಾ ಬರ್ತಾ ಇದೆ ಫ್ರೆಂಡ್ಸ್, ಹೊಟ್ಟೆ ಬೇರೆ ಹಸಿತಾ ಇತ್ತು ಅಲ್ವಾ. ಇಲ್ಲಿ ನೋಡಿ ಇದನ್ನು ಮಾಡ್ಕೊಂಡು ತಿಂತಾ ಇದ್ದೀನಿ. ಸ್ವಲ್ಪ ಬೇಳೆ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಒಂದು ಅರ್ಧ ಈರುಳ್ಳಿ, ಸಾಸಿವೆ, ಜೀರಿಗೆ, ಒಂದು 4ರಿಂದ 5 ಮೆಂತ್ಯಕಾಳನ್ನು ಹಾಕಿದ್ದೀನಿ. ಮೆಂತ್ಯಕಾಳು ಎಂತಕ್ಕೆ ಅಂದರೆ ಬಾಡಿ ಸ್ವಲ್ಪ ತಂಪಾಗುತ್ತೆ, ಕೈಕಾಲು ಉರಿ ಬರೋದಿಲ್ಲ, ಅದನ್ನು ತಡೆಗಟ್ಟುತ್ತೆ ಅಂತಲೇ ಹೇಳ್ಬೋದು. ಮೆಂತ್ಯಕಾಳು ಸಹಿತ ನಿಮ್ಮ ಬಾಡಿಗೆ ಹೋಗಬೇಕಾಗುತ್ತೆ ಈ ಒಂದು ಟೈಮಲ್ಲಿ. ಮೆಂತ್ಯ ಮುದ್ದೆ ಮಾಡಿಕೊಡ್ತಾರೆ ನೋಡಿ, ಗೋಧಿ ಮೆಂತ್ಯ ಮುದ್ದೆ ಮಾಡಿಕೊಡ್ತಾರೆ ನೋಡಿ, ಅದನ್ನು ಸಹಿತ ಈ ಟೈಮಲ್ಲಿ ತಿನ್ನಿಸ್ತಾರೆ. ಇನ್ನೂ ಒಂದು ಸ್ವಲ್ಪ ಹೋಗಬೇಕು, ಹೊಟ್ಟೆ ನೋವು ಮಕ್ಳಿಗೆ ಬರುತ್ತೆ ಅಲ್ವಾ, ನಾವು ತಿನ್ನೋದ್ರಿಂದ ಮಗುಗೂ ಸಹಿತ ಹೊಟ್ಟೆ ನೋವು ಬರುತ್ತೆ. ಈಗಲೇ ತಿನ್ನಬಾರ್ದು, ಸ್ವಲ್ಪ ಇನ್ನೊಂದು 2 ತಿಂಗಳಾಗಲಿ, ಆಮೇಲೆ ನಾನು ಸಹಿತ ತಿಂತೀನಿ. ಇವಾಗ ಸದ್ಯಕ್ಕೆ ಬಿಸಿ ಬಿಸಿದು ಅನ್ನ ಮೆತ್ತಗೆ ಮಾಡ್ಕೋಬೇಕಾಗುತ್ತೆ. ಒಬ್ಬೊಬ್ಬರು ಮನೇಲಿ ಗಟ್ಟಿಯಾಗಿ ಕೊಡ್ತಾರೆ, ಈ ಟೈಮಲ್ಲಿ ಮೆತ್ತಗೆ ಮಾಡಿಕೊಡೋದ್ರಿಂದ ಮೋಷನ್ ಸ್ವಲ್ಪ ಈಸಿಯಾಗಿ ಹೋಗುತ್ತೆ. ನೀವೇನೇ ತಿನ್ನೋದಾದ್ರೂ ಮೆತ್ತಗೆ ತಿನ್ನಿ, ಮುದ್ದೆ ತಿನ್ನೋದಾದ್ರೂ ಅಷ್ಟೇ, ಮುದ್ದೆ 1 ಮಂತು ತಿನ್ನಬೇಡಿ, 1 ಮಂತ್ ಆದಮೇಲೆ ತೆಳುವಾಗಿ ಮುದ್ದೆ ಮಾಡ್ಕೊಂಡು ತಿನ್ನಬೇಕಾಗುತ್ತೆ. ಇದು ಒಂದು ನಂದು ಮಧ್ಯಾಹ್ನ ಫುಡ್ ಅಂತಲೇ ಹೇಳ್ಬೋದು.
ಓಕೆ ಫ್ರೆಂಡ್ಸ್, ಸ್ನಾನ ಮಾಡಿ ನಾನು ಪಾಪು ಇಬ್ಬರು ಸಹಿತ ಚೆನ್ನಾಗಿ ಮಲ್ಕೊಂಡ್ಬಿಟ್ವಿ. ಸಖತ್ತು ನಿದ್ದೆ ಬಂದಿತ್ತು ಮಾತ್ರ. ತಲೆ ಸ್ನಾನ ಮಾಡಿದ್ದೆ ಅಲ್ವಾ, ಎಣ್ಣೆ ಹಚ್ಕೊಂಡು ತಲೆ ಸ್ನಾನ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು. ಪಾಪಗೂ ಸಹಿತ ಆಯಿಲ್ ಅಪ್ಲೈ ಮಾಡಿ ತಲೆ ಸ್ನಾನ ಮಾಡಿದ್ವಿ. ಇವಾಗ ನಾನು ಪಾಪುಗೆ ಯಾವ ಪ್ರಾಡಕ್ಟ್ ಯೂಸ್ ಮಾಡ್ತೀರಾ ಹೇಳಿ, ನಮಗೂ ಸಹಿತ ಹೆಲ್ಪ್ಫುಲ್ ಆಗುತ್ತೆ ಅಂತ ಕೇಳಿದ್ರಿ, ಅದಕ್ಕೋಸ್ಕರನೇ ತೋರಿಸ್ತಾ ಇದ್ದೀನಿ. ಕೆಲವೊಬ್ರು ಕೇಳ್ತಾ ಇದ್ರಿ ಅಲ್ವಾ, ಅದಕ್ಕೆ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಆ ಪಾಪಗೆ ಯಾವುದೂ ಇಲ್ಲ, ಮಾಮೂಲಿ ಥರದ್ದೇ ನಾನು ಅಪ್ಲೈ ಮಾಡ್ತೀನಿ. ಇವಾಗ ಸದ್ಯಕ್ಕೆ ನಾನು ಆಯಿಲ್ ಬಂದುಬಿಟ್ಟು ಬಾದಾಮ್ ಆಯಿಲ್ನ ಅಪ್ಲೈ ಮಾಡ್ತೀವಿ. ಚಿಕ್ಕ ತೊಗೊಂಬಂದಿದ್ದಾರೆ, ದೊಡ್ಡದು ಇಲ್ಲಿ ಸಿಗಲ್ಲ, ಅದಕ್ಕೋಸ್ಕರನೇ ಚಿಕ್ಕದೇ ಸಿಕ್ಕಿತ್ತು ಅಂತ ಚಿಕ್ಕದು ತೊಗೊಂಬಂದಿದ್ದಾರೆ. ನಾವು ನೆಕ್ಸ್ಟ್ ಡಿಮಾರ್ಟಿಗೆ ಹೋಗ್ತೀವಲ್ವ, ಸ್ವಲ್ಪ ದೊಡ್ಡದು ಚೆನ್ನಾಗಿರೋದನ್ನೇ ತೊಗೊಂಬರ್ತೀವಿ. ಇದನ್ನೇ ನೋಡಿ ಕ್ವಾಲಿಟಿಯಾಗಿರೋದನ್ನು ನೋಡಿ ತೊಗೊಂಬರ್ಬೇಕಾಗುತ್ತೆ. ಬಾದಾಮ್ ಆಯಿಲಲ್ಲಿ ಸ್ವಲ್ಪ ಚೆನ್ನಾಗಿರೋದಿಲ್ಲ, ಪ್ಯೂರ್ ಇರಬೇಕು ಅಂಥದನ್ನು ತೊಗೊಂಬರ್ಬೇಕಾಗುತ್ತೆ. ಆಲ್ಮಂಡ್ ಆಯಿಲ್ನೇ ಅಪ್ಲೈ ಮಾಡ್ತೀವಿ ಫ್ರೆಂಡ್ಸ್. ಆ ತಲೆಗೆ ಇಡೀ ಫುಲ್ ಬಾಡಿಗೆಲ್ಲ ಆಲ್ಮಂಡ್ ಆಯಿಲೇ ಅಪ್ಲೈ ಮಾಡ್ತೀವಿ. ಇವಾಗ ಚಿಕ್ಕ ಮಗು ಅಲ್ವಾ, ಅದಕ್ಕೋಸ್ಕರನೇ ಆಲ್ಮಂಡ್ ಆಯಿಲ್ ಅಪ್ಲೈ ಮಾಡಿದ್ರೆ ತುಂಬ ಸಾಫ್ಟ್ ಆಗುತ್ತೆ ಮಗುನೂ ಸಹಿತ, ಸ್ಕಿನ್ ಚೆನ್ನಾಗಿರುತ್ತೆ, ಸ್ಕಿನ್ ಗ್ಲೋ ಆಗಿರುತ್ತೆ ಅಂತ ನಾವು ಆಲ್ಮಂಡ್ ಆಯಿಲ್ನೇ ಅಪ್ಲೈ ಮಾಡ್ತೀವಿ. ನೀವು ಬೇಕಾದ್ರೆ ಬೇಬಿದು ಬರುತ್ತೆ ನೋಡಿ ಆಯಿಲ್, ಅದನ್ನೇ ಅಪ್ಲೈ ಮಾಡ್ಬೋದು. ನಾನು ಸಹಿತ ಬೇಬಿ ತರ್ತೀನಿ, ಬೇಬಿ ಆಯಿಲ್ ತರಿಸಿಲ್ಲ, ಬೇಬಿ ಆಯಿಲ್ ತರಿಸ್ತೀನಿ. ಇವಾಗ ಸದ್ಯಕ್ಕೆ ಬಾದಾಮ್ ಆಯಿಲ್ನೇ ಅಪ್ಲೈ ಮಾಡ್ತೀವಿ. ಆಮೇಲೆ ಸ್ವಲ್ಪ ದೊಡ್ಡಳಾಗಲಿ, ಆಮೇಲೆ ಬಾದಾಮ್ ಮತ್ತು ಅದನ್ನು ಸಹಿತ ಎರಡನ್ನೂ ಸಹಿತ ಅಪ್ಲೈ ಮಾಡ್ತೀವಿ. ಬೆಸ್ಟ್ ಅಂದರೆ ಕೊಬ್ಬರಿ ಎಣ್ಣೆ, ಎಳ್ಳೆಣ್ಣೆ ಅಪ್ಲೈ ಮಾಡ್ಬೋದು. ಪಾಪ ಸ್ವಲ್ಪ ಇನ್ನೂ ಒಂದು ಸ್ವಲ್ಪ ದೊಡ್ಡದಾಗಲಿ, 1 ಮಂತ್ ಆದಮೇಲೆ ನೀವು ಅಪ್ಲೈ ಮಾಡ್ಕೊಳ್ಬೋದು, ಚೆನ್ನಾಗಿರುತ್ತೆ. ಇವಾಗ ಸದ್ಯಕ್ಕೆ ಬೇಬಿ ಆಯಿಲನ್ನೇ ಅಪ್ಲೈ ಮಾಡಿದರೆ ಚೆನ್ನಾಗಿರುತ್ತೆ. ಇವಾಗ ಸದ್ಯಕ್ಕೆ ಪಾಪುಗೆ ನಾನು ಬಾದಾಮ್ ಆಯಿಲ್ನೇ ಅಪ್ಲೈ ಮಾಡ್ತಾಯಿದ್ದೀನಿ. 100% ಪ್ಯೂರಾಗಿದೆ ನೋಡಿ ಫ್ರೆಂಡ್ಸ್. ಇಲ್ಲಿ ನೋಡಿ ತೊಗೊಬೇಕಾಗುತ್ತೆ ನೀವು, ಚೆನ್ನಾಗಿಲ್ದಿದ್ದೆಲ್ಲ ತೊಗೋಬಾರ್ದು. 100% ಪ್ಯೂರೇ ತೊಗೊಂಬಂದಿದ್ದಾರೆ. ಸದ್ಯಕ್ಕೆ ಚಿಕ್ಕದು ಸಾಕು, ಇನ್ನೊಂದು 2-3 ಸರಿ ಹಾಕಿದರೆ ಖಾಲಿ ಆಗಿಬಿಡುತ್ತೆ. ಮತ್ತು ಪೌಡರ್ ಬಂದುಬಿಟ್ಟು ಪಾಪುಗೆ ನಾನು ಹಿಮಾಲಯ ಪೌಡರನ್ನೇ ಅಪ್ಲೈ ಮಾಡ್ತಾ ಇದ್ದೀನಿ. ಸದ್ಯಕ್ಕೆ ಕ್ರೀಮ್ ಅಪ್ಲೈ ಮಾಡ್ತಾಯಿಲ್ಲ, ಕ್ರೀಮು ಸಹಿತ ಹಿಮಾಲಯ ಕ್ರೀಮನ್ನೇ ಅಪ್ಲೈ ಮಾಡ್ತೀನಿ. ನಾನು ಎಲ್ಲ ಪ್ರಾಡಕ್ಟು ಸಹಿತ ಹಿಮಾಲಯನೇ ತೊಗೊಳ್ಳೋದು, ಚೆನ್ನಾಗಿರುತ್ತೆ ಹಿಮಾಲಯ. ಯಶಿಗೆ ನಾನು ಫಸ್ಟು ಇದು ಜಾನ್ಸನ್ಸ್ ಬೇಬಿ ಅಪ್ಲೈ ಮಾಡ್ತಾಯಿದ್ದೆ. ಆಮೇಲೆ ಬರ್ತಾ ಬರ್ತಾ ನಾನು ಹಿಮಾಲಯ ಅಪ್ಲೈ ಮಾಡ್ತಾ ಹೋದೆ. ಹಿಮಾಲಯ ಪೌಡರ್ ಅಪ್ಲೈ ಮಾಡ್ತೀನಿ ಸಣ್ಣ ಪಾಪುಗೆ. ಮತ್ತು ಶಾಂಪೂನು ಅಷ್ಟೇ, ಶಾಂಪೂ ಬಂದುಬಿಟ್ಟು ಹಿಮಾಲಯ ಶಾಂಪೂ ಅಪ್ಲೈ ಮಾಡ್ತೀನಿ. ಎಲ್ಲದೂ ಹಿಮಾಲಯ ಪ್ರಾಡಕ್ಟೇ ಅಪ್ಲೈ ಮಾಡ್ತೀನಿ. ಇವಾಗ ಸದ್ಯಕ್ಕೆ ಒಂದೇ ತರಿಸ್ಕೊಳ್ತಾ ಇದ್ದೀನಿ. ಈಗ ಡಿಮಾರ್ಟಿಗೆ ಹೋಗ್ತಾರಲ್ವ, ಅಲ್ಲಿ ಚೆನ್ನಾಗಿರುತ್ತೆ ಮತ್ತು ಸ್ವಲ್ಪ ಕಡಿಮೆ ರೇಟಿಗೂ ಸಿಗುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಏನೇನು ಅರ್ಜೆಂಟಿಗೆ ಬೇಕೋ ಅದೆಲ್ಲ ತರಿಸ್ಕೊಂಡಿದ್ದೀನಿ. ಹಿಮಾಲಯ ಪ್ರಾಡಕ್ಟನ್ನೇ ಅಪ್ಲೈ ಮಾಡ್ತೀವಿ ಫ್ರೆಂಡ್ಸ್. ಇದು ಚೆನ್ನಾಗಿರುತ್ತೆ, ಸೂಪರಾಗಿರುತ್ತೆ ಅಂತಲೇ ಹೇಳ್ಬೋದು. ನೀವು ಬೇಕಾದ್ರೆ ತೊಗೊಳ್ಬೋದು. ಫ್ರೀ ಫ್ರಮ್ ಪ್ಯಾರಾಬಿನ್ ಅಂತ ಇರುತ್ತೆ, ನೀವು ಇದು ನೋಡಿಕೊಂಡೇ ತೊಗೊಳ್ಬೇಕಾಗುತ್ತೆ. ಮಗುಗೆ ಶಾಂಪು ತೊಗೊಳ್ಬೇಕಾದ್ರೆ ಮತ್ತು ನಾವು ಸಹಿತ ಶಾಂಪನ್ನು ಅಪ್ಲೈ ಮಾಡಬೇಕಾದ್ರೆ ನೀವು ಈ ಒಂದು ಇದೆಯಾ ಇಲ್ವಾ ಅಂತ ನೋಡಬೇಕಾಗುತ್ತೆ. ಫ್ರೀ ಫ್ರಮ್ ಪ್ಯಾರಾಬಿನ್ಸ್ ಅಂತ ಇರುತ್ತೆ ನೋಡಿ, ಅದಿದ್ದರೆ ಮಾತ್ರ ನೀವು ತೊಗೊಳ್ಬೇಕಾಗುತ್ತೆ. ಇಲ್ಲ ಅಂತ ಅಂದರೆ ಶಾಂಪು ಚೆನ್ನಾಗಿರೋದಿಲ್ಲ, ಏನೇನೋ ಕೆಮಿಕಲ್ ಹಾಕಿರ್ತಾರೆ ಅಂತ ಅರ್ಥ. ಏನಮ್ಮ ಯಶು? ಪೌಡರ್ ಅಷ್ಟೇ ಫ್ರೆಂಡ್ಸ್, ಆ ಪೌಡರಲ್ಲೂ ಸಹಿತ ಫ್ರೀ ಫ್ರಮ್ ಪ್ಯಾರಾಬಿನ್ ಅಂತಲೂ ಐತೆ. ನೀವು ಅಷ್ಟೇ ಕೆಮಿಕಲ್ ಪೌಡರನ್ನು ಅಪ್ಲೈ ಮಾಡಬೇಡಿ. ಮತ್ತು ಕೆಮಿಕಲ್ ಯಾವುದೇ ರೀತಿಯ ಕ್ರೀಮನ್ನು ಅಪ್ಲೈ ಮಾಡಿಕೊಂಡ್ರೆ ಫುಲ್ಲು ಪಿಂಪಲ್ ಬರೋದು, ಅಲರ್ಜಿ ಆಗೋದು, ಫೇಸು ಡಲ್ ಆಗೋದು, ಬ್ಲ್ಯಾಕ್ ಆಗೋದು, ಇತ್ತೀಚೆಗೆ ಅದೆಲ್ಲ ಆಗ್ತಾ ಇರುತ್ತೆ. ಅದಕ್ಕೋಸ್ಕರನೇ ನೀವು ಯಾವುದೇ ರೀತಿಯ ಶಾಂಪೂ, ಸೋಪು ಅದೆಲ್ಲ ತೊಗೊಳ್ಬೇಕಾದ್ರೆ ಫ್ರೀ ಫ್ರಮ್ ಪ್ಯಾರಾಬಿನ್ ಅಂತ ಇರಬೇಕು, ಅದನ್ನು ಮಾತ್ರ ನೋಡಿ ತೊಗೊಳ್ಳಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ನಾನು ಅಷ್ಟೇ ಯಾವುದೇ ರೀತಿಯ ಕ್ರೀಮ್ ಅಪ್ಲೈ ಮಾಡಬೇಕು ಅಂತ ಅಂದರೆ ಫ್ರೀ ಫ್ರಮ್ ಪ್ಯಾರಾಬಿನ್ ಅಂತ ಇರಬೇಕು, ಅದನ್ನೆಲ್ಲ ನೋಡಿ ನೀವು ತೊಗೊಳ್ಬೇಕಾಗುತ್ತೆ. ಓಕೆನಾ? ಓಕೆ, ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್, ಸಿಂಪಲ್ಲಾಗಿತ್ತು. I hopefully ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಪಾಪನೂ ಸಹಿತ ಇನ್ನೂ ಮಲ್ಕೊಂಡಿದ್ದಾಳೆ, ಚೆನ್ನಾಗಿ ಮಲ್ಕೊಂಡಿದ್ದಾಳೆ. ನಾನು ಸಹಿತ ಚೆನ್ನಾಗಿ ಮಲ್ಕೊಂಡ್ಬಿಟ್ಟೆ. ಚೆನ್ನಾಗಿ ಮಲ್ಕೊಂಡಿಲ್ಲ ಅಂದರೆ ತಲೆನೋವು ಬರುತ್ತೆ, ಅರ್ಧ ತಲೆನೋವು ಮತ್ತು ಕಿವಿ ನೋವು, ಹಲ್ಲು ನೋವು ಎಲ್ಲ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ಫುಲ್ಲು ನೋವು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಚೆನ್ನಾಗಿ ಮಲ್ಕೊಂಡಿದ್ದೆ, ಚೆನ್ನಾಗಿದೆ ಮಾತ್ರ ಇವತ್ತು, ಏನು ನೋವಿಲ್ಲ. ಓಕೆ ಫ್ರೆಂಡ್ಸ್, ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hopefully ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಹಿತ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ನನ್ನ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಆ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡುವಂತಹ ಎಲ್ಲ ವಿಡಿಯೋಸ್ ಸಹಿತ ನಿಮ್ಮ ಮೊಬೈಲ್ಗೆ ಫಸ್ಟು ನೋಟಿಫಿಕೇಷನ್ ಬರುತ್ತೆ ನಿಮಗೆ ಸಹಿತ. ಅದಕ್ಕೋಸ್ಕರನೇ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ ಫ್ರೆಂಡ್ಸ್, ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all. Sara.